ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿದ್ರೆ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದು ಟೈಮಲ್ಲಿ ಬಾಯಿ ಬಾಯಿ ಇದೆ ಅನ್ನೋದು ಹೊರ್ತು ಪಡಿಸಿದ್ರೆ ಬಾಯಿಗೆ ಬಂದಿದ್ದು ಮಾತಾಡಬಾರ್ದು. ಪ್ರಥಮು ಫಸ್ಟ್ ಆಫ್ ಆಲ್ ಇದನ್ನು ಮಾತಾಡಿದೆ ತಪ್ಪು. ತುಂಬ ಚೀಪ್ ಆಗಿದೆ ಸರ್ ಮೆಂಟಾಲಿಟಿ ಮಾತ್ರ ಜನರದು, ತುಂಬ ಚೀಪ್ ಆಗಿದೆ. ಚಂದನ್ ಶೆಟ್ಟಿ ಆಮೇಲೆ ನಿವೇದಿತ ವಿಷಯನೂ ನೋಡಿದೆ ನಾನು. ಡೈವರ್ಸ್ ಆದ್ಮೇಲೂ ಯಪ್ಪ ಹೇಳ್ತಾವನೆ, ನಾನು ಕರ್ಕೊಂಡು ಹೋಗ್ತೀನಿ ಧ್ರುವ ಸರ್ಜಾ ಹತ್ರ, ನಾನು ಮಾತಾಡಿಸ್ತೀನಿ, ಅವರಿಬ್ಬರನ್ನ ಒಟ್ಟಿಗೆ ಮಾಡ್ತೀನಿ ಅಂದಾಗ ಅಷ್ಟೇ.
ಇನ್ನೊಂದು ವಿಚಾರ ನಾನು ಮಾತಾಡ್ತೀನಿ. ಇದೇ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನಲ್ಲಿ ಇನ್ವೆಸ್ಟಿಗೇಷನ್ ಮಾಡೋ ಟೈಮಲ್ಲಿ ದರ್ಶನ್ ಅವ್ರಿಗೆ ಸೊ ಒಂದಷ್ಟು ಫ್ಯಾನ್ಸ್ಗಳೆಲ್ಲ ಬಂದು ಮಾತಾಡ್ತಾ ಇರ್ತಾರೆ, ಅದು ಅಲ್ಲಿ ಅಲ್ಲಿ ಸ್ವಲ್ಪ ಒಂದಷ್ಟು ಗಲಾಟೆಗಳು ಮಾಡೋದು ಅವೆಲ್ಲ ಇದ್ದೇ ಇರುತ್ತೆ. ಸೊ ಆ ಟೈಮಲ್ಲಿ ಪ್ರಥಮ್ ಅವರು ಒಂದು ಕಮೆಂಟ್ ಕೊಡ್ತಾರೆ, ಸೊ ನನಗೆ ನೀವು ದುಡ್ಡು ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಾನ್ಸ್ಟೇಬಲ್ ಕೆಲಸ ಕೊಡಿ, ಅವರೆಲ್ಲ ಒದ್ದು ಓಡಿಸ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಸರ್ ಪ್ರಥಮು ನನಗೂ ಪರಿಚಯ ಅಂತ ವ್ಯಕ್ತಿನೇ, ಏನು ಅಷ್ಟೇನು ಕ್ಲೋಸ್ ಇಲ್ಲ, ಬಟ್ ಪರಿಚಯ ಇರೋಂಥ ವ್ಯಕ್ತಿ. ಬಟ್ ಆದರೆ ನನಗೆ ಗೊತ್ತಿರೋ ಪ್ರಕಾರ, ನಾನು ಇಷ್ಟು ದಿನ ಅನ್ಕೊಂಡಿದ್ದ ಪ್ರಕಾರ ಯಪ್ಪನಿಗೆ ತುಂಬ ಒಂದು ನಾಲೆಜ್ ಇದೆ ಕನ್ನಡದ ಬಗ್ಗೆ, ತುಂಬ ಅಪಾರವಾದ ಮರ್ಯಾದೆ ಇದೆ. ಆಮೇಲೆ ತುಂಬ ನಮ್ಮ ಕನ್ನಡದ ಬಗ್ಗೆ ತುಂಬ ಸ್ಟ್ರಾಂಗ್ ಆಗಿರೋಂಥ ವ್ಯಕ್ತಿ. ಇಂಥ ವ್ಯಕ್ತಿ ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿದ್ರೆ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದು ಟೈಮಲ್ಲಿ ಬಾಯಿ ಬಾಯಿ ಇದೆ ಅನ್ನೋದು ಹೊರ್ತು ಪಡಿಸಿದ್ರೆ ಬಾಯಿಗೆ ಬಂದಿದ್ದು ಮಾತಾಡಬಾರ್ದು. ಅಲ್ಲ, ಅಂಥ ಒಂದು ಅಭಿಮಾನ ಪಡೆಯೋಕ್ಕೂ ಒಂದು ಯೋಗ್ಯತೆ ಇರ್ಬೇಕು ಎಲ್ಲರಿಗೂ, ಆಯಿತಾ? ಅದು ಬಿಟ್ಟರೆ ಬಾಯಿ ಇದೆ ಅಂತ ಮಾತಾಡೋದು ಇದೆಲ್ಲ ಸರಿಯಲ್ಲ. ಏನು ಇವಾಗ ಹೇಳಿದ ತಕ್ಷಣನೇ ಅವ್ರಿಗೆ ಕೆಲಸ ಕೊಟ್ಬಿಟ್ರು ಒಂದು ಎರಡು ದಿವ್ಸಕ್ಕೋ ಮೂರು ದಿವ್ಸಕ್ಕೂ ಲಾಠಿ ತೊಗೊಂಡು ಅವ್ರು ಹೊಡೆದ್ಬಿಟ್ಟಿದ್ರೆ ನಾಲ್ಕು ದಿವಸ ಕೆಲಸ ಬಿಟ್ಟು ಬರಬೇಕಲ್ಲ ಇವ್ರ ಮನೆಗೆ ಬಿಟ್ಟಿರೋರು. ಅವಾಗ ಏನು ಮಾತಾಡಬೇಕು ಅದನ್ನು ಮಾತಾಡಬೇಕು. ಇದು ಸುಮ್ಮನೆ ಮಾತಾಡೋ ಬಾಯಿ ಇದೆ ಅನ್ನೋದು <laughs> ಮಾತಾಡಬಾರ್ದು ಇವೆಲ್ಲ. ಪ್ರಥಮು ಫಸ್ಟ್ ಆಫ್ ಆಲ್ ಇದನ್ನು ಮಾತಾಡಿದೆ ತಪ್ಪು. ಏನು ಆಮೇಲೆ ನಾನು ಒಂದು ಮೊನ್ನೆ ವಿಷಯ ನೋಡಿದೆ, ಚಂದನ್ ಶೆಟ್ಟಿ ಆಮೇಲೆ ನಿವೇದಿತ ವಿಷಯನೂ ನೋಡಿದೆ ನಾನು. ಅವರಿಬ್ಬರೇ ಕೈ ಹಿಡ್ಕೊಂಡೋಗಿ ಆರಾಮಾಗಿ ಡೈವರ್ಸ್ ಮಾಡ್ಕೊಂಡು ಆರಾಮಾಗಿ ಖುಷಿಯಾಗಿ ಬಂದ್ಬಿಟ್ಟವ್ರೆ. ಅವ್ರದ್ದೇನೋ ಪರ್ಸನಲ್ ಪ್ರಾಬ್ಲಮ್ಮು. ಡೈವರ್ಸ್ ಆದ್ಮೇಲೂ ಯಪ್ಪ ಹೇಳ್ತಾವನೆ, ನಾನು ಕರ್ಕೊಂಡು ಹೋಗ್ತೀನಿ ಧ್ರುವ ಸರ್ಜಾ ಹತ್ರ, ನಾನು ಮಾತಾಡಿಸ್ತೀನಿ, ಅವರಿಬ್ಬರನ್ನ ಒಟ್ಟಿಗೆ ಮಾಡ್ತೀನಿ ಅಂದಾಗ, ಫಸ್ಟು ನಿಮಗೆ ವಿಷಯಗಳು ಗೊತ್ತಿಲ್ಲ ಅಂದಾಗ ಅದು ವಿಷಯಗಳು ತಿಳ್ಕೊಳ್ಳಿ, ತಿಳ್ಕೊಂಡು ಆಮೇಲೆ ಮಾತಾಡಿದ್ರೆ ಇದೆಲ್ಲ ನನ್ನ ಪ್ರಕಾರ ಕರೆಕ್ಟ್ ಅನ್ಸುತ್ತೆ ಹೊರತು ಸುಮ್ಮನೆ ಏನೇನೋ ಪಟ ಪಟ ಅಂತ ಮಾತಾಡೋದು ಬೇಡ ನನ್ನ ಪ್ರಕಾರ.
ಓಕೆ, ಸೊ ಮತ್ತೆ ಈಗ ನೀವು ಸೈಬರ್ ಕ್ರೈಮ್ ಬಗ್ಗೆ ಹೇಳ್ತಾ ಇದ್ರಿ. ಈಗ ಏನೇ ಬಂದರೂ ಸೈಬರ್ ಕ್ರೈ ಕ್ರೈಮ್ಗೆ ಹೋಗ್ತೀವಿ, ಒಂದು ಕಂಪ್ಲೇಂಟ್ ಕೊಡ್ತೀವಿ, ಬಟ್ ಅಂತ ಆ್ಯಕ್ಷನ್ ತಗೋತಾ ಇಲ್ಲ, ಅದರಿಂದ ಸರಿಯಾದ ನ್ಯಾಯ ಯಾರಿಗೆ ಸಿಗಬೇಕು ಅದು ಸಿಗ್ತಾ ಇಲ್ಲ ಅಂತಂದ. ಸೊ ಇಂಥ ಟೈಮಲ್ಲಿ ಇಂಥ ಕೇಸ್ಗಳೆಲ್ಲ ತುಂಬ ಹೈ ಪಡ್ಕೊಂಡಾಗ, ಹೈ ಪ್ರೊಫೈಲ್ ಕೇಸ್ಗಳು ಅಂತ ಅನ್ನಿಸ್ಕೊಂಡಾಗ ಸೈಬರ್ ಕ್ರೈಮ್ ಎಷ್ಟು ಸ್ಟ್ರಿಕ್ಟ್ ಆಗಬೇಕಾಗತ್ತೆ. ಸೋಷಿಯಲ್ ಮೀಡಿಯಾ ಅನ್ನೋದು ಆ ಪ್ಲ್ಯಾಟ್ಫಾರ್ಮು ಒಂದು ಒಳ್ಳೇದಕ್ಕೆ ಉಪಯೋಗ ಆಗ್ತಾ ಇದೆ, ಜೊತೆಗೆ ಅಲ್ಲಿ ಒಂದಷ್ಟು ಕೆಟ್ಟ ಒಂದು ಬೆಳವಣಿಗೆ ಕೂಡ ಜಾಸ್ತಿ ಆಗ್ತಾ ಇದೆ.
ಸರ್ ನಾನು ಹೇಳ್ದಂಗೆ ಸೈಬರ್ ಕ್ರೈಮ್ ಅವರು ಮಾಡೇ ಇಲ್ಲ ಕೆಲಸ ಅಂತ ನಾನು ಹೇಳ್ತಿಲ್ಲ, ಮಾಡೋರೆ. ಇವಾಗ ನೂರಕ್ಕೆ ಒಂದು ಹತ್ತು ಜನಕ್ಕೆ ನ್ಯಾಯ ಸಿಗಾಯ್ತಾ ಸಿಕ್ಕಾಯ್ತಾ? ಅದನ್ನು ಡೌಟೇ ನನ್ಗೆ ಗೊತ್ತಿರೋ ಪ್ರಕಾರ. ಏ ನಾ ನಾವೇ ಖುದ್ದಾಗಿ ಮಾತಾಡಿದಾಗ ಒಂದ್ಸತಿ ಏ ಅವ್ರನ್ನೆಲ್ಲ ಹಿಡಿಯೋದು ಕಷ್ಟಪ್ಪ, ಎಲ್ಲಪ್ಪ ಹೋಗಿ ಹಿಡಿಯೋದು ಅನ್ ಅಂದಾಗ ಸರ್ ಇವಾಗ ಇದೇ ಚಿತ್ರದಲ್ಲಿ ತಗೊಂಡ್ರು, she is represented Karnataka, she is a body builder, women body builder ಅವಳು. ಆಮೇಲೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಹೊಡೆದಿರ್ಬೇಕು, ನನಗೆ ಅಷ್ಟು ಡೀಟೇಲ್ ಆಗಿ ಗೊತ್ತಿಲ್ಲ. ಬಟ್ ಯಾ, ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡಿರುವಂಥ ಹುಡುಗಿ, ಆಯಿತಾ? ಬಾಡಿ ಬಿಲ್ಡಿಂಗಲ್ಲಿ ಆ ಹುಡುಗಿ ಇಂಥದೇ ಡ್ರೆಸ್ ಹಾಕೊಬೇಕು ಅನ್ನೋದೊಂದು ರೂಲ್ಸ್ ಇರುತ್ತೆ. ಅವರು ಅವ್ರ ಅವ್ರ ಥೈಸ್ನ ತೋರಿಸ್ಬೇಕಾಗತ್ತೆ, ಅವ್ರನ್ನ ಆರ್ಮ್ಸ್ನ ತೋರಿಸ್ಬೇಕಾಗತ್ತೆ. ಇದು ಬಾಡಿ ಬಿಲ್ಡಿಂಗಲ್ಲಿ ಇರೋರು ಗೊತ್ತಾಗುತ್ತೆ. ಕಮೆಂಟ್ಸ್ ಮಾಡೋರು ಏನು ಗೊತ್ತಾ, ಏ ನಿನಗೆಲ್ಲ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಇಂಥ ಬಟ್ಟೆ ಹಾಕೊಂತೀಯಲ್ಲ, ನಿನಗೇನು ಅಸಹ್ಯ ಅನ್ಸಲ್ವಾ ಅಂದರೆ, ರೇ ಯಾರೂ ಮಾಡ್ದಿರ ಹುಡುಗಿ ಮಾಡ್ತಾವಳೆ ರೀ, ಸಪೋರ್ಟ್ ಮಾಡ್ರಿ, ಪ್ರೊಫೆಷನ್ ಆಗಿ ಮಾಡ್ತಾವಳೆ, ಶೀಸ್ ಅ ಟ್ರೈನರ್ ನಾವು, ಆಯ್ತಾ?
ಒಂದು ಪ್ರೊಫೆಷನ್ ಹಂಗೆ ಇರಬೇಕು.
ಅವಳು ದುಡಿತಿರೋ ದುಡ್ಡು ನೀವೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ ಜೀವನದಲ್ಲಿ ಇಷ್ಟು ದುಡಿಬೋದಾ ಅಂತ. ಅದರಿಂದ ಯಾಕೆ ಮಾತಾಡ್ತೀರಿ? ಎಲ್ಲೋ ಕೂತ್ಕೊಂಡು ಅವಳ ಬಗ್ಗೆ ಮಾತಾಡ್ತೀರಾ, ಅವಳ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀರಾ, ಯಾಕೆ? ಅವಳೇನೋ ಮಾಡ್ತಾವಳಲ್ವಾ? ಇವಾಗ ಸರ್ ದೊಡ್ಡದಾಗಿ ಮಾಡ್ತಿದ್ದಾಗ ಸಪೋರ್ಟ್ ಮಾಡೋದ್ ಕಲಿಯೋಣ, ಏನಕ್ಕೆ ತುಳಿತೀರಾ? ಆ ಹುಡುಗಿ ಇವಾಗ ಏನಾದ್ರು ತಪ್ಪಾಗಿ ಮಾಡಿ, ತಪ್ಪಾಗಿ ಏನು ಪ್ರೊಫೆಷನ್ ಮಾಡ್ತಾ ಇಲ್ವಲ್ಲ ಅವಳು, ಸಕ್ಕದಾಗಿ ಮಾಡ್ತಾವಳೆ, ಅದನ್ನ ಸಪೋರ್ಟ್ ಮಾಡೋಣ ನಾವೆಲ್ಲ ಸೇರ್ಕೊಂಡು. ಎಂತಕ್ಕೆ ಅದನ್ನ ಹೊಗಳೋದು ತೆಗಳೋದು ಎಂತಕ್ಕೆ? ಏನ್ ಸಿಗುತ್ತೆ ಆ ಖುಷಿ? ಏನ್ ಸಿಕ್ಬಿಡೋದು ಎರಡು ನಿಮಿಷನಾ ಎರಡು ಸೆಕೆಂಡಾ ಇವಳಿಗೆ ಹಿಂಗೆ ಬೈದ್ಬಿಟ್ವಿ, ಏ ನಾವು ಕರಾಪ, ಏನಿದು ಸರ್? ತುಂಬ ಚೀಪ್ ಆಗಿದೆ ಸರ್ ಮೆಂಟಾಲಿಟಿ ಮಾತ್ರ ಜನರದು, ತುಂಬ ಚೀಪ್ ಆಗಿದೆ. ಫಸ್ಟು ಇದನ್ನ ಇದರಿಂದ ಆಚೆ ಬಂದ್ರೇ ಎಲ್ಲದಕ್ಕೂ ಒಂದು ಮುಕ್ತಿ ಸಿಗೋದೇ ಹೊರತು. ಆಮೇಲೆ ನನಗೆ ಗೊತ್ತಿರೋ ಪ್ರಕಾರ ಇದು ನಾವು ಮಾಡಿದ್ರು ಇಷ್ಟು ದೊಡ್ಡ ಕೇಸ್ ಆಗ್ತಾ ಇತ್ತೋ, ಇಷ್ಟು ದೊಡ್ಡ ಸೀನ್ ಆಗ್ತಾ ಇತ್ತೋ, ಇಲ್ಲ ಇದನ್ನ ಇಷ್ಟು ಮಟ್ಟಕ್ಕೆ ತೊಗೊಂಡೋಗ್ತಿದ್ರೋ ನನಗೆ ಗೊತ್ತಿಲ್ಲ. ಆ ದೇವರೇ ಇದನ್ನ ಮಾಡಿಸಿರೋದು ಅನ್ಸುತ್ತೆ ನನಗೆ ಗೊತ್ತಿರೋ ಪ್ರಕಾರ ಸರ್. ಅಟ್ಲೀಸ್ಟ್ ಇವಾಗ ಜನ ಬುದ್ಧಿ ಕಲಿಬೇಕು. ಕ ಇದು ನನಗೆ ಗೊತ್ತಿರೋ ಪ್ರಕಾರ ಕಲಿಯಲ್ಲ, ಅದಾಗಲ್ಲ, ಬಟ್ ಆದರೆ ಕಲೀಲಿ ಅನ್ನೋದು ಒಂದು ಆಸೆ ಅಷ್ಟೇ.